ಮುಖ್ಯವಾಗಿ ಭಾರತೀಯರಲ್ಲಿ ಹತ್ತತ್ರ 80ರಿಂದ 90% ವಿಟಮಿನ್ ಡಿ ಲೋಪ ಇದೆ, ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ. ನಮ್ಮ ದುರದೃಷ್ಟ ಏನಂದ್ರೆ, ಸೂರ್ಯ ಭಗವಂತ ಇದ್ರೂ ಕೂಡ ಅವ್ರ ಹತ್ರ ಆಶೀರ್ವಾದವನ್ನ ನಾವು ತಗೊಳ್ಳೋದೇ ಇಲ್ಲ. ನಮ್ಗೇನಂದ್ರೆ ಈ AC ರೂಮಲ್ಲೇ ನಾವಿರಬೇಕು, ನೆರಳಲ್ಲೇ ಕುತ್ಕೊಂಡು ಕೆಲಸ ಮಾಡೋದು, ಸ್ವಲ್ಪ ಬಿಸಿಲನ್ನು ಕೂಡ ನಮ್ಮಿಂದ ತಡ್ಕೊಳಕ್ಕಾಗದೆ ಹೋಗೋದು. ಈ ರೀತಿ ಇರೋದ್ರಿಂದ ಕ್ರಮಕ್ರಮವಾಗಿ ಡಿ ವಿಟಮಿನ್ ಲೋಪ ಇರೋ ಕಾರಣದಿಂದ ಕೂಡ ಚಿಕ್ಕ ವಯಸ್ಸಲ್ಲೇ ಮೊಣಕಾಲು ನೋವು ಬರೋದು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಎರಡನೇದೇನೆಂದ್ರೆ, ಪೇನ್ ಕಿಲ್ಲರ್ಸಿಂದ ಕೇವಲ ತಾತ್ಕಾಲಿಕವಾಗಿ ಸ್ವಲ್ಪ ಹೊತ್ತು, ಸ್ವಲ್ಪ ದಿನ ಮಾತ್ರ ಅದು ನೋವು ಕಮ್ಮಿ ಆಗುತ್ತೆ. ಡಿಸೀಸ್ ಪ್ರಾಸೆಸ್ ಮಾತ್ರ ಅದು ಜಾಸ್ತಿ ಆಗ್ತಾ ಇರುತ್ತೆ, ಆಗೋದು ಆಗ್ತಾನೆ ಇರುತ್ತೆ. ಆ ಪೇನ್ ಕಮ್ಮಿ ಆದಾಗ ನಮಗೆ ಕಂಫರ್ಟ್ ಸಿಗುತ್ತೆ. ಈ ಡಿಸೀಸ್ ಅನ್ನೋದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಈ ಬಿ ಬೆಟರ್ ಅವರು ಆರ್ಥೋ ವರ್ಜಾ ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ತಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ, ಇದರಲ್ಲಿ ವಜ್ರವಲ್ಲಿ ಅನ್ನೋ, ಅಂದ್ರೆ ನಲ್ಲೇರಿ ಅನ್ನೋ ಒಂದು ಔಷಧ ಇದೆ.
ಹಾ, ಮಂಗರವಲ್ಲಿ.
ನಲ್ಲೇರು.
ಇದನ್ನ ವಿಲೇಜಸ್ ಅಲ್ಲಿ ಹೇಳಿರೋದು ಕೇಳ್ಪಟ್ಟಿದ್ದೀನಿ.
ಅದು ಒಳ್ಳೆ ಔಷಧ. ಅದೇ ರೀತಿ ಇನ್ನೊಂದು ಈ ಸೀದಾ ಕಾರ್ಡಿಫೋಲಿಯಾ ಬಲ ಅನ್ನೋ ಮೊಗ್ಗು ಪ್ರಕೃತಿ ಕೊಟ್ಟಿರೋದು. ಮತ್ತೆ ಶೋನಾಕ, ಅಗ್ನಿಮಂದ, ಗಂಬಾರಿ, ಪಟೋಲ, ಕುಲತ್ತ, ಯಕ್ಕ, ಕೋಲ, ದೇವದಾರು ಇತ್ಯಾದಿ ವಸ್ತುಗಳ ದ್ರವ್ಯಗಳು ಇದರಲ್ಲಿ ಇದೆ. ಇವೆಲ್ಲವೂ ಕೂಡ ವಿವಿಧ ರೀತಿಯ ಶರೀರದಲ್ಲಿ ಉತ್ಪತ್ತಿಯಾಗುವಂಥ ಹಾನಿಕಾರಕ ಅಂಶಗಳಿರ್ತಾವಲ್ಲ, ಅವುಗಳನ್ನ ಇವು ಆ ಹಾನಿಕಾರಕ ಅಂಶಗಳಿಂದ ಮೊಣಕಾಲಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಹಾಗೆ ಇವುಗಳು ನೋಡ್ಕೋತವೆ. ಈ ಫಾರ್ಮುಲಾ ಇರೋದ್ರಿಂದ ಆ ಸಂದರ್ಭಗಳಲ್ಲಿ ನಾವು ಇದನ್ನ ಯೂಸ್ ಮಾಡ್ಬೋದು.
ಸೊ ಇದನ್ನ ಯೂಸ್ ಮಾಡೋದ್ರಿಂದ ಮೊಣಕಾಲಲ್ಲಿ ಸ್ನಾಯು ರಜ್ಜು ಕೂಡ ಕಡಿಮೆ ಆಗದೆ ಮತ್ತೆ ಅದು ರೀಟೈನ್ ಆಗೋದಕ್ಕೆ ಸಹಾಯ ಮಾಡುತ್ತೆ.
ಹೌದು, ರೀಪ್ಲೇಸ್ ಆಗುವಂತಹ ಅವಕಾಶ ಇದೆ. ಮತ್ತೆ ಎರಡನೇದೇನೆಂದ್ರೆ, ನೋವು ಕೂಡ ಕಮ್ಮಿ ಆಗುತ್ತೆ.
ನೋವು ಕೂಡ.
ನೋವು ಕಮ್ಮಿ ಆಗುತ್ತೆ, ಮತ್ತೆ ಆ ಜಂಟಿ ತೇವಾಂಶ ಡ್ಯಾಮೇಜ್ ಆಗದೆ ಇರೋ ಹಾಗೆ ಇದು ನೋಡ್ಕೊಳ್ಳುತ್ತೆ. ಅದು ಸ್ವಲ್ಪ ಬೆಳೆಯೋದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಆರಂಭಿಕ ಸ್ಥಾನದಲ್ಲಿ ಇದಿದ್ರೆ ಆ ಜಂಟಿ ಲೇಪವನ್ನ ಇದು ಉತ್ಪತ್ತಿ ಮಾಡುತ್ತೆ. ಬೆಳಿಗ್ಗೆ ಒಂದು, ರಾತ್ರಿ ಒಂದು ಇದನ್ನು ತಗೋಬಹುದು. ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಒಳ್ಳೆ ಒಳ್ಳೆ ರಿಸಲ್ಟು, ಒಳ್ಳೆ ಒಳ್ಳೆ ಬೆನಿಫಿಟ್ಸ್ನ ಇದು ಕೊಡುತ್ತೆ.
ಇನ್ ಯಾಕ್ ತಡ ಮಾಡ್ತಿದ್ದೀರಾ? ಈಗಲೇ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಳಿ.